ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ರಾಮನು ಸಪ್ತ ಸಾಲಗಳನ್ನು ಭೇದಿಸಿದುದು ವಾಲಿ ಸುಗ್ರೀವರ ಮೊದಲನೆಯ ಯುದ್ಧವು ಎಂಬ 12ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಹೇಳಿದ ಸುಗ್ರೀವನ ಮಾತನ್ನು ಕೇಳಿ, ಅಂದರೆ ದುಂದುಬಿಯ ಆ ಶರೀರವನ್ನು ಭಗವಂತನಾದ ಶ್ರೀರಾಮಚಂದ್ರನು ತನ್ನ ಹೆಬ್ಬೆಟ್ಟಿನಿಂದಲೇ ಮೆಟ್ಟಿ 10 ಯೋಜನಗಳು ದೂರದವರೆಗೆ ಹಾರಿಸಿದರೂ ಕೂಡ ಅದು ಈಗ ಒಣಗಿ ಶುಷ್ಕವಾಗಿ ಹುಲ್ಲಿನಂತೆ ಹಗುರವಾಗಿರುವುದರಿಂದ ವಾಲಿಯನ್ನು ಶ್ರೀರಾಮನು ಕೊಲ್ಲಬಲ್ಲನೆಂಬ ವಿಷಯದಲ್ಲಿ ಸುಗ್ರೀವನಿಗೆ ಇನ್ನೂ ಧೈರ್ಯ ಉಂಟಾಗುವುದಿಲ್ಲ, ನಂಬಿಕೆ ಹುಟ್ಟುವುದಿಲ್ಲ. ಆ ಕಾರಣದಿಂದಾಗಿ ಸಪ್ತ ತಾಲ ವೃಕ್ಷಗಳಲ್ಲಿ ಒಂದು ವೃಕ್ಷವನ್ನಾದರೂ ನಿನ್ನ ಬಾಣದಿಂದ ಭೇದಿಸಿದೆಯಾದರೆ ತನಗೆ ಧೈರ್ಯ ಹುಟ್ಟೀತು, ವಾಲಿಯು ಹೀಗೆ ಮಾಡಬಲ್ಲವನಾಗಿದ್ದನು ಎಂದು ಕೇಳಿಕೊಳ್ಳುತ್ತಾನೆ. ಹೀಗೆ ಹೇಳಿದ ಸುಗ್ರೀವನ ಮಾತನ್ನು ಕೇಳಿ ಮಹಾತೇಜಸ್ವಿಯಾದ ರಾಮನು ಆತನಿಗೆ ನಂಬಿಕೆಯನ್ನು ಹುಟ್ಟಿಸುವುದಕ್ಕಾಗಿ ತನ್ನ ಬಿಲ್ಲನ್ನು ಎತ್ತಿಕೊಂಡನು ಮತ್ತು ಭಯಂಕರವಾದ ಒಂದು ಬಾಣವನ್ನು ಕೈಗೆ ತೆಗೆದುಕೊಂಡು ಧನುಷ್ಠಂಕಾರ ಧ್ವನಿಗಳಿಂದ ಸಮಸ್ತ ದಿಕ್ಕುಗಳನ್ನು ತುಂಬುತ್ತಾ ಆ ಬಾಣವನ್ನು ಧನುಸ್ಸಿನಲ್ಲಿ ಸಂಧಾನ ಮಾಡಿ ಒಂದು ಸಾಲ ವೃಕ್ಷವನ್ನು ಗುರಿ ಹಿಡಿದು ಹೊಡೆದನು. ಬಲಶಾಲೆಯಾದ ಆ ರಾಮನು ಆಕರ್ಣಾಂತವಾಗಿ ಬಾಣವನ್ನೆಳೆದು ಬಿಟ್ಟೊಡನೆ ಚಿನ್ನದ ಹಿಡಿಯುಳ್ಳ ಆ ಒಂದೇ ಬಾಣವು ಸಪ್ತ ಸಾಲ ವೃಕ್ಷಗಳನ್ನು ಭೇದಿಸಿಕೊಂಡು ಹೋಗಿ ಮುಂದಿದ್ದ ಬೆಟ್ಟದ ಶಿಖರವನ್ನು ಕೊರೆದು ಅಲ್ಲಿಂದಾಚೆಗೆ ಭೂಮಿಯಲ್ಲಿಯೂ ನಾಟಿಕೊಂಡಿತು. ಹೀಗೆ ಭೂಮಿಯನ್ನು ಭೇದಿಸಿದ ಮೇಲೆ ಅದೇ ಬಾಣವು ಪುನಃ ಮೇಲಕ್ಕೆದ್ದು ಅಲ್ಲಿಂದ ಹಿಂತಿರುಗಿ ರಾಮನ ಬತ್ತಳಿಕೆಯನ್ನೇ ಪ್ರವೇಶಿಸಿತು. ಆಗ ಸುಗ್ರೀವನು ಆ ರಾಮನ ಬಾಣವೇಗವನ್ನು ಏಕಕಾಲದಲ್ಲಿ ಆ ಬಾಣಹತಿಗೆ ಸಪ್ತ ಸಾಲಗಳು ಮುರಿದು ಬಿದ್ದುದನ್ನು ನೋಡಿ ಆಶ್ಚರ್ಯದಿಂದ ಹಿಂದು ಮುಂದು ತೋರದೆ ಸ್ತಬ್ಧನಾಗಿ ನಿಂತು ಬಿಟ್ಟನು. ಆಗ ಅವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಕಂಠಾಭರಣಗಳು ಜೋಲುವಂತೆ ತಲೆಯನ್ನು ನೆಲಕ್ಕೆ ಸೋಂಕಿಸಿ ರಾಮನಿಗೆ ಪ್ರಣಾಮ ಮಾಡಿ ಕೈ ಮುಗಿದು ನಿಂತು ಧರ್ಮಜ್ಞನಾಗಿಯೂ ಸರ್ವಾಸ್ತ್ರ ವಿಶಾರದದಲ್ಲಿ ಮೇಲಾಗಿಯೂ ಲೋಕೈಕ ಶೂರನಾಗಿಯೂ ಇರುವ ಆ ರಾಮನನ್ನು ಕುರಿತು ಅವನ ಅದ್ಭುತ ಸಾಮರ್ಥ್ಯವನ್ನು ನೆನೆ ನೆನೆದು ಹಿಗ್ಗುತ್ತಾ ಎಲೈ ಪುರುಷ ಶ್ರೇಷ್ಠನೇ, ಇನ್ನು ನಾನೇನು ಹೇಳಲಿ? ನೀನು ನಿನ್ನ ಬಾಣಗಳಿಂದ ಯುದ್ಧದಲ್ಲಿ ಇಂದ್ರನೊಡಗೂಡಿ ಸಮಸ್ತ ದೇವತೆಗಳು ಬಂದು ನಿಂತರೂ ಕೊಲ್ಲಬಲ್ಲೆ ಎಂಬುದರಲ್ಲಿ ಸಂದೇಹವಿಲ್ಲ. ಇನ್ನು ವಾಲಿಯನ್ನು ಕೊಲ್ಲುವುದೇನು ಹೆಚ್ಚು? ಒಂದು ಮರವನ್ನು ಕಡಿಯುವುದಕ್ಕಾಗಿ ನೀನು ಬಿಟ್ಟ ಆ ಒಂದೇ ಬಾಣವು ತನ್ನ ವೇಗದಿಂದ 7 ಮರಗಳನ್ನು ಭೇದಿಸಿದುದಲ್ಲದೆ ಮುಂದಿದ್ದ ಬೆಟ್ಟವನ್ನು ಕೊರೆದು ಭೂಮಿಗೂ ನಾಟಿತು. ಇನ್ನು ನಿನ್ನ ಮುಂದೆ ಯುದ್ಧದಲ್ಲಿ ನಿಲ್ಲುವವನಾವನು? ಈಗ ನನ್ನ ಶೋಕವೆಲ್ಲವೂ ನೀಗಿತು. ಈಗ ನನ್ನ ಸಂತೋಷಕ್ಕೆ ಪಾರವೇ ಇಲ್ಲ. ಮಹೇಂದ್ರ ವರುಣರಿಗೆ ಸಮಾನವಾದ ನಿನ್ನೊಡನೆ ನನಗೆ ಸ್ನೇಹವುಂಟಾದ ಮೇಲೆ ಇನ್ನು ನನಗೆ ಯಾವ ವಿಧದಲ್ಲಿ ಕೊರತೆಯುಂಟು? ರಾಮ, ಇನ್ನು ತಡ ಮಾಡಬೇಡ. ನನಗೆ ಒಡಹುಟ್ಟಿದ ರೂಪದಿಂದಿರುವ ಈ ನನ್ನ ವೈರಿಯನ್ನು ಕೊಂದು ನನ್ನ ಇಷ್ಟವನ್ನು ಕೈಗೂಡಿಸುವುದಕ್ಕೆ ಪ್ರಯತ್ನಿಸು. ಇದೋ ಕೈ ಮುಗಿಯುವೆನು ಎಂದನು. ಆಗ ರಾಮನು ಆಗಿನ ಸಂತೋಷಾತಿಶಯದಿಂದ ಪ್ರಿಯದರ್ಶನನಾದ ಸುಗ್ರೀವನನ್ನು ಅಪ್ಪಿಕೊಂಡು ಮಹಾಪ್ರಾಜ್ಞನಾದುದರಿಂದ ಲಕ್ಷ್ಮಣನ ಇಂಗಿತಗಳನ್ನು ತಿಳಿದು ಅವನಿಗೂ ಇಷ್ಟವಾದ ಮಾತಿನಿಂದ ಸುಗ್ರೀವನನ್ನು ಕುರಿತು ಹೇಳುವನು. ಸುಗ್ರೀವನೇ, ಇನ್ನು ಸಾವಕಾಶ ಬೇಕೆ? ಇಲ್ಲಿಂದ ಹೀಗೆಯೇ ಕಿಷ್ಕಿಂಧೆಗೆ ಹೊರಟು ಬಿಡುವೆವು. ನೀನು ಸ್ವಲ್ಪ ಮುಂದಾಗಿ ಬೇಗ ಹೋಗು. ಅಲ್ಲಿ ಹೋಗಿ ಭ್ರಾತೃಹಿಂಸಕನಾದ ವಾಲಿಯನ್ನು ಯುದ್ಧಕ್ಕೆ ಕರೆಯುವವನಾಗು ಎಂದನು. ಆಮೇಲೆ ಎಲ್ಲರೂ ವೇಗದಿಂದ ಹೊರಟು ಕಿಷ್ಕಿಂಧೆಯ ಬಳಿಗೆ ಹೋದರು. ಅಲ್ಲಿ ಸಮೀಪದಲ್ಲಿದ್ದ ದುರ್ಗಮವಾದ ಒಂದು ಅಡವಿಯಲ್ಲಿ ರಾಮಾದಿಗಳೆಲ್ಲರೂ ಬಂದು ಮರದ ಮರೆಯಲ್ಲಿ ನಿಂತರು. ಅತ್ತಲಾಗಿ ಸುಗ್ರೀವನು ನಡುದಟ್ಟಿಯನ್ನು ಬಲವಾಗಿ ಎಳೆದು ಕಟ್ಟಿಕೊಂಡು ಯುದ್ಧ ಸನ್ನದ್ಧನಾಗಿ ಬಂದು ನಿಂತು ವಾಲಿಯನ್ನು ಯುದ್ಧಕ್ಕೆ ಕರೆಯುವುದಕ್ಕಾಗಿ ಆಕಾಶವೇ ಭೇದಿಸುವಂತೆ ಭಯಂಕರವಾದ ಒಂದು ಗರ್ಜನೆಯನ್ನು ಮಾಡಿದನು. ಸುಗ್ರೀವನ ಆ ಘೋರ ಗರ್ಜನವನ್ನು ಕೇಳಿ ವಾಲಿಗೆ ಮಹಾ ಕೋಪ ಉಂಟಾಯಿತು. ಅಸ್ತಾಚಲದಿಂದ ಬರುವ ಸೂರ್ಯನಂತೆ ಆ ಕ್ಷಣವೇ ಮಹಾವೇಗದಿಂದ ಹೊರಗೆ ಹೊರಟು ಬಂದನು. ಆಕಾಶದಲ್ಲಿ ಬುಧ ಅಂಗಾರಕ ಗ್ರಹಗಳಂತೆ ವಾಲಿ ಸುಗ್ರೀವರಿಬ್ಬರೂ ಘೋರವಾದ ತುಮುಲ ಯುದ್ಧಕ್ಕೆ ಆರಂಭಿಸಿದರು. ಆ ಸಹೋದರರಿಬ್ಬರು ಒಬ್ಬರಿಗೊಬ್ಬರು ಕೋಪದಿಂದ ಮೈ ತಿಳಿಯದೆ ಸಿಡಿಲಿಗೆ ಸಮಾನವಾದ ಅಂಗೈಗಳಿಂದಲೂ ವಜ್ರ ಸಮಾನಗಳಾದ ಮುಷ್ಟಿಗಳಿಂದಲೂ ಹೊಡೆದಾಡುತ್ತಿದ್ದರು. ಇತ್ತಲಾಗಿ ರಾಮನು ಧನುರ್ಧಾರಿಯಾಗಿ ಮರದ ಮರೆಯಲ್ಲಿ ನಿಂತು ನೋಡುತ್ತಿದ್ದನು. ಆ ವಾಲಿ ಸುಗ್ರೀವರಿಬ್ಬರು ಅವಳಿ ಮಕ್ಕಳಾದ ಅಶ್ವಿನಿ ದೇವತೆಗಳಂತೆ ಸ್ವಲ್ಪವೂ ವ್ಯತ್ಯಾಸವಿಲ್ಲದೆ ಒಬ್ಬರನ್ನೊಬ್ಬರು ಹೋಲುತ್ತಿದ್ದುದರಿಂದ ಅವರಲ್ಲಿ ವಾಲಿಯಾರು ಸುಗ್ರೀವನಾರು ಎಂಬ ಭೇದವನ್ನು ಕಂಡುಹಿಡಿಯಲಾರದೆ ಹೋದನು.
ಆ ಸಂದೇಹದಿಂದ ತಾನು ಕೈಯಲ್ಲಿ ಹಿಡಿದಿದ್ದ ಬಾಣವನ್ನು ಬಿಡುವ ವಿಷಯದಲ್ಲಿ ಆತನ ಮನಸ್ಸು ಹಿಂತೆಗೆಯಿತು. ಇಷ್ಟರಲ್ಲಿ ಸುಗ್ರೀವನು ಶಾಂತನಾಗಿ ವಾಲಿಯಿಂದ ಭಂಗವನ್ನು ಹೊಂದಬೇಕಾದ ಸಮಯವು ಬಂದಿತು. ಕ್ಷಣ ಕ್ಷಣಕ್ಕೂ ರಾಮನನ್ನು ರಾಮಬಾಣವನ್ನು ಎದುರು ನೋಡುತ್ತಿದ್ದನು. ಎತ್ತಲಾಗಿ ನೋಡಿದರೂ ರಾಮನ ಸುಳಿವಿಲ್ಲ. ಆಗ ಮಾಡಬೇಕಾದುದೇನು? ತನಗೆ ಪೂರ್ಣವಾಗಿ ಭರವಸೆಯನ್ನು ಕೊಟ್ಟಿದ್ದ ರಾಮನನ್ನು ಕಾಣದೆ ಆಶಾಭಂಗವನ್ನು ಹೊಂದಿ ಹಿಂತಿರುಗಿ ಪಲಾಯನ ಮಾಡುವುದೇ ಕಾಲೋಚಿತವೆಂದು ನಿಶ್ಚಯಿಸಿ ಆ ಕ್ಷಣವೇ ಋಷ್ಯಮೂಕಕ್ಕೆ ಓಡಿಹೋದನು. ಅಷ್ಟರಲ್ಲಿ ಆ ಸುಗ್ರೀವನಿಗುಂಟಾದ ದುರವಸ್ಥೆಯನ್ನು ಕೇಳಬೇಕೆ? ಅವನ ಶಕ್ತಿಯೆಲ್ಲವೂ ಕುಗ್ಗಿ ಹೋಯಿತು. ಮೈಯಲ್ಲಿ ಧಾರೆ ಧಾರೆಯಾಗಿ ರಕ್ತವು ಸೋರುತ್ತಿತ್ತು. ವಾಲಿಯ ಕೈಪೆಟ್ಟುಗಳಿಂದ ಅವನ ಅಂಗಾಂಗವೆಲ್ಲವೂ ಜರ್ಜರಿತವಾಯಿತು. ಇದರ ಮೇಲೆ ಹಿಂದೆ ವಾಲಿಯು ಬೆನ್ನಟ್ಟಿ ಓಡಿಸಿಕೊಂಡು ಬರುತ್ತಿದ್ದನು. ಸುಗ್ರೀವನು ಮಹಾಪ್ರಯತ್ನದಿಂದ ತಲೆ ತಪ್ಪಿಸಿಕೊಂಡು ಬಂದು ಮತಂಗವನದಲ್ಲಿ ಅವಿತುಕೊಂಡು ಬಿಟ್ಟನು. ಇದನ್ನು ನೋಡಿ ಹಿಂದೆ ಬೆನ್ನಟ್ಟಿ ಬರುತ್ತಿದ್ದ ವಾಲಿಯು ಶಾಪದಿಂದ ಅಲ್ಲಿಗೆ ಪ್ರವೇಶಿಸಲಾರದೆ ಕೋಪದಿಂದ ಆ ಸುಗ್ರೀವನನ್ನು ಕೂಗಿ, ಸುಗ್ರೀವ, ಈ ಸಲಕ್ಕೆ ತಪ್ಪಿಸಿಕೊಂಡು ಬದುಕಿದೆ, ಹೋಗು ಎಂದು ಹೇಳಿ ತನ್ನ ಪುರಕ್ಕೆ ಹಿಂತಿರುಗಿ ಬಿಟ್ಟನು. ಆಮೇಲೆ ರಾಮನು ತಮ್ಮನಾದ ಲಕ್ಷ್ಮಣನೊಡನೆಯೂ ಹನುಮಂತನೊಡನೆಯೂ ಸೇರಿ ಸುಗ್ರೀವನ ಬಳಿಗೆ ಬಂದನು. ಈ ಮೂವರನ್ನು ನೋಡಿ ಸುಗ್ರೀವನು ನಾಚಿಕೆಯಿಂದ ತಲೆಯೆತ್ತಲಾರದೆ ನೆಲವನ್ನೇ ನೋಡುತ್ತಿದ್ದು, ಕೊನೆಗೆ ಅತಿ ದೈನ್ಯದಿಂದ ರಾಮನನ್ನು ಕುರಿತು, ರಾಮ, ಒಳ್ಳೆ ಕೆಲಸವನ್ನು ಮಾಡಿದೆ. ಮೊದಲು ನೀನು ನನಗೆ ಏನೋ ಒಂದು ಇಂದ್ರಜಾಲದಂತೆ ನಿನ್ನ ಅದ್ಭುತ ಪರಾಕ್ರಮಗಳನ್ನೆಲ್ಲ ತೋರಿಸಿ ನನ್ನನ್ನು ಮರುಳು ಮಾಡಿ ವಾಲಿಯನ್ನು ಯುದ್ಧಕ್ಕೆ ಕರೆಯುವಂತೆಯೂ ನನಗೆ ಹೇಳಿ ಹೀಗೆ ನಿಂತು ಬಿಟ್ಟೆಯಲ್ಲ. ವಾಲಿಯ ಕೈಗೆ ಸಿಕ್ಕಿಸಿ ನನ್ನನ್ನು ಹೊಡೆಸುವುದಕ್ಕಾಗಿಯೇ ನೀನು ಈ ಉಪಾಯವನ್ನು ಮಾಡಿದಂತಿದೆ. ನಿಜವಾಗಿ ನಿನ್ನ ಮನಸ್ಸಿನ ಅಭಿಪ್ರಾಯವೇನೆಂಬುದನ್ನು ನನಗೆ ಮೊದಲೇ ತಿಳಿಸಬಾರದಾಗಿತ್ತೆ. ನಾನು ನಿನ್ನನ್ನು ಕೇಳಿಕೊಂಡಾಗಲೇ ನೀನು ವಾಲಿಯನ್ನು ಕೊಲ್ಲಲಾರೆನೆಂದು ಯಥಾರ್ಥವಾಗಿ ಹೇಳಿರಬಾರದೆ. ಆಗ ನಾನು ಇಲ್ಲಿಂದ ಕದಲುತ್ತಲೇ ಇರಲಿಲ್ಲ. ಅನ್ಯಾಯವಾಗಿ ಹೀಗೆ ನೀನೇ ನನ್ನನ್ನು ಹೊಡೆಯಿಸಿದೆಯಲ್ಲ ಎಂದನು. ಹೀಗೆ ಅತಿದೈನ್ಯದಿಂದ ಹೇಳುತ್ತಿರುವ ಸುಗ್ರೀವನನ್ನು ನೋಡಿ ರಾಮನು, ಎಲೈ ಮಿತ್ರನೇ, ನೀನು ಬೇರೆ ವಿಧವಾಗಿ ತಿಳಿಯಬೇಡ. ನಾನು ಬಾಣವನ್ನು ಪ್ರಯೋಗಿಸಿದುದಕ್ಕೆ ನಿಜವಾದ ಕಾರಣವನ್ನು ಹೇಳುವೆನು ಕೇಳು. ಕೋಪವನ್ನು ಬಿಡು. ನೀವಿಬ್ಬರೂ ಯುದ್ಧ ಮಾಡುವಾಗ ಇಬ್ಬರ ಆಕಾರವು ಒಂದೇ ವಿಧವಾಗಿ ಕಾಣುತ್ತಿತ್ತು. ಅಲಂಕಾರದಲ್ಲಿಯಾಗಲಿ, ವೇಷದಲ್ಲಿಯಾಗಲಿ, ಅಳತೆಯಲ್ಲಿಯಾಗಲಿ, ನಡೆಯಲ್ಲಿಯಾಗಲಿ ನಿಮ್ಮಿಬ್ಬರಿಗೆ ಸ್ವಲ್ಪವಾದರೂ ಭೇದವೇ ಕಾಣುವುದಿಲ್ಲ.
ಇನ್ನು ನಿಮ್ಮ ಗರ್ಜನ ಧ್ವನಿಗಳಿಂದಾಗಲಿ, ನಿಮ್ಮ ವರ್ಚಸ್ಸಿನಿಂದಾಗಲಿ, ನೋಟದಿಂದಾಗಲಿ, ಪರಾಕ್ರಮದಿಂದಾಗಲಿ, ನಿಮ್ಮ ಮಾತುಗಳಿಂದಾಗಲಿ ಭೇದವನ್ನು ಕಂಡುಹಿಡಿಯುವುದಕ್ಕೂ ನನಗೆ ಸಾಧ್ಯವಿಲ್ಲದೆ ಹೋಯಿತು. ಹೀಗೆ ನಿಮ್ಮಿಬ್ಬರಿಗಿರುವ ಹೋಲಿಕೆಯಿಂದಲೇ ನಾನು ಮೋಸ ಹೋದೆನು. ಈ ಸಂದೇಹದಿಂದಲೇ ನಾನು ಮೊದಲಿಗೇ ಮೋಸ ಬರಬಾರದೆಂದೆಣಿಸಿ ಶತ್ರುವಿನ ಪ್ರಾಣವನ್ನೇ ಹೀರಿಬಿಡತಕ್ಕ ಈ ನನ್ನ ಘೋರ ಬಾಣವನ್ನು ಪ್ರಯೋಗಿಸಲಿಲ್ಲ. ಇದು ಹೊರತು ಬೇರೆ ಕಾರಣವೇನೂ ಇಲ್ಲ. ಇದು ಸತ್ಯವು. ಇದನ್ನು ಯೋಚಿಸದೆ ಅಜ್ಞಾನದಿಂದಾಗಲಿ ಅಲ್ಪಬುದ್ಧಿಯಿಂದಾಗಲಿ ನಾನು ಬಾಣವನ್ನು ಬಿಟ್ಟು ಅದರಿಂದ ನಿನಗೇನಾದರೂ ವಿಪತ್ತು ಸಂಭವಿಸಿದ್ದ ಪಕ್ಷದಲ್ಲಿ ಆಗ ಲೋಕವೆಲ್ಲವೂ ನನ್ನ ವಿಷಯದಲ್ಲಿ ಏನೆಂದು ಭಾವಿಸಬಹುದು? ಆಗ ನನ್ನ ವಿವೇಕ ಶೂನ್ಯತೆಯು ಹುಡುಗತನವು ಹೆಚ್ಚಾಗಿ ಹೊರಪಡುತ್ತಿತ್ತಲ್ಲವೇ? ಯಾವನಿಗೆ ಅಭಯವನ್ನು ಕೊಟ್ಟಿರುವೆವೋ ಅವನನ್ನೇ ಕೊಲ್ಲುವುದು ಮಹಾಪಾತಕವೆನಿಸುವುದು. ಸುಗ್ರೀವ, ಇನ್ನೆಷ್ಟು ಹೇಳಿದರೇನು? ಮುಖ್ಯವಾಗಿ ನಾನು ಈ ಲಕ್ಷ್ಮಣನು ವರವರ್ಣಿನಿಯಾದ ಆ ನನ್ನ ಪ್ರಿಯೆ ಸೀತೆಯು ಈಗ ನಿನ್ನಲ್ಲಿ ಮರೆಹೊಕ್ಕು ನಿನ್ನ ಅಧೀನರಾಗಿ ಬಿಟ್ಟಿರುವೆವು. ಈಗ ಈ ಕಾಡಿನಲ್ಲಿ ನಾವು ಮೂವರಿಗೂ ನೀನೇ ದಿಕ್ಕಾಗಿರುವೆ. ಆದುದರಿಂದ ನೀನು ನಮ್ಮಲ್ಲಿ ಸಂದೇಹಿಸಬೇಡ. ಪುನಃ ಹೋಗಿ ವಾಲಿಯನ್ನು ಯುದ್ಧಕ್ಕೆ ಕರೆದು ಯುದ್ಧವನ್ನಾರಂಭಿಸು. ನನ್ನ ಮಾತನ್ನು ದೃಢವಾಗಿ ನಂಬು. ಸತ್ಯವಾಗಿಯೂ ಸಂದೇಹಿಸಬೇಡ. ಸಾರಿ ಸಾರಿ ಹೇಳುವೆನು, ಈ ಒಂದೇ ಬಾಣದಿಂದ ಈ ಮುಹೂರ್ತದೊಳಗಾಗಿ ವಾಲಿಯು ಯುದ್ಧರಂಗದಲ್ಲಿ ನೆಲಕ್ಕೆ ಬಿದ್ದು ಉರುಳುವುದನ್ನು ನಿನ್ನ ಕಣ್ಣಾರೆ ನೀನೇ ನೋಡುವೆ. ಆದರೆ ನೀನು ಮಾತ್ರ ದ್ವಂದ್ವ ಯುದ್ಧಕ್ಕೆ ಹೊರಡುವಾಗ ನನಗೆ ತಿಳಿಯುವುದಕ್ಕಾಗಿ ಒಂದು ಗುರುತನ್ನಿಟ್ಟುಕೊಂಡು ಹೋಗಬೇಕು. ವತ್ಸ ಲಕ್ಷ್ಮಣ, ಇದು ಇಲ್ಲಿ ಈ ನಾಗಪುಷ್ಪಿ ಲತೆಯು ಚೆನ್ನಾಗಿ ಅರಳಿರುವುದನ್ನು ನೋಡು. ಅದನ್ನು ಕಿತ್ತು ತಂದು ಮಹಾತ್ಮನಾದ ಈ ಸುಗ್ರೀವನ ಕೊರಳಿಗೆ ಹಾಕು ಎಂದನು. ಇದನ್ನು ಕೇಳಿದೊಡನೆ ಲಕ್ಷ್ಮಣನು ಬೆಟ್ಟದ ತಪ್ಪಲಿನಲ್ಲಿ ಬೆಳೆದಿದ್ದ ಪುಷ್ಪಿತವಾದ ಆ ಲತೆಯನ್ನು ತಂದು ಸುಗ್ರೀವನ ಕೊರಳಿಗೆ ಹಾಕಿದನು. ಆಗ ಸುಗ್ರೀವನು ಕಂಠಗತವಾದ ಆ ಮಾಲೆಯಿಂದ ಆಕಾಶದಲ್ಲಿ ನಕ್ಷತ್ರ ಮಾಲೆಯಿಂದ ಪರಿವೃತನಾದ ಸೂರ್ಯನಂತೆ ಶೋಭಿಸುತ್ತಿದ್ದನು ಮತ್ತು ಬಲಾಕ ಪರಂಪರೆಯಿಂದ ಕೂಡಿದ ಸಂಜೆಯ ಮೇಘದಂತೆ ಆತನ ದೇಹವು ಪ್ರಕಾಶಿಸುತ್ತಿತ್ತು. ಆಗ ಸುಗ್ರೀವನು ರಾಮನ ಮಾತಿನಲ್ಲಿ ಸಂಪೂರ್ಣವಾದ ವಿಶ್ವಾಸವನ್ನಿಟ್ಟು ಪುನಃ ರಾಮನನ್ನು ಕರೆದುಕೊಂಡು ವಾಲಿ ರಕ್ಷಿತವಾದ ಕಿಷ್ಕಿಂಧೆಯ ಕಡೆಗೆ ಹೊರಟನು. ಇಲ್ಲಿಗೆ 12ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.